ಜಾಸ್ತಿ ಆಗ್ತಿದ್ದಂಗೆ ಚಾಕು ಮಿಸ್ ಆಗಿ ನನ್ನ ಬೆರಳಿಗೆ ಬಂತಾಗ್ತು. ದೋಸೆ ಮಾಡ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. And welcome back to Shwetha Mogaveera YouTube channel. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕಿಚನಿಂದ. ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಕಿಚನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ದೋಸೆ ಮತ್ತು ಪೊಟ್ಯಾಟೊ ಪಲ್ಯನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಪೊಟ್ಯಾಟೊನ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಕುಕ್ಕರ್ಗೆ ಆ್ಯಡ್ ಮಾಡಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ದೊಡ್ಡ ಕ್ಯಾನಲ್ಲಿರೋ ಎಣ್ಣೆನ ಚಿಕ್ಕ ಬಾಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. Because daily ಯೂಸ್ಗೆ ನಾವು ಚಿಕ್ಕ ಬಾಟಲಿಂದನೇ ಎಣ್ಣೆ ಯೂಸ್ ಮಾಡ್ತೀವಿ. ಎಣ್ಣೆನ ಟ್ರಾನ್ಸ್ಫರ್ ಮಾಡೋಕ್ಕೆ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ದೊಡ್ಡ ಕ್ಯಾನಲ್ಲಿ ಎಣ್ಣೆ ಫಿಲ್ ಇತ್ತು. ಸೊ ಅದು ಕೆಳಗಡೆ ಎಲ್ಲ ಚೆಲ್ತಾ ಇತ್ತು. ಸ್ವಲ್ಪ ಜಾಸ್ತಿ ಆಗ್ತಿದ್ದಂಗೆ ಕೈಯೆಲ್ಲ ಆಗ್ಬಿಡ್ತು. ಎಣ್ಣೆ ಟ್ರಾನ್ಸ್ಫರ್ ಮಾಡುವಾಗೆ ಕೆಳಗಡೆ ಎಲ್ಲ ಸ್ವಲ್ಪ ಚೆಲ್ಲೋಗಿತ್ತು. ಬಟ್ ಬೇರೆ ವಿಧಿ ಇಲ್ಲ ಅಂದ್ಬಿಟ್ಟು ಆದಷ್ಟು ಫಿಲ್ ಮಾಡಿ ಪಕ್ಕಕ್ಕಿಟ್ಟೆ. ಅದಾದಮೇಲೆ ಚೆಲ್ಲೋಗಿರೋ ಎಣ್ಣೆನೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಟೆ ಒಂದು ಸೈಡ್ಗೆ. ನೆಕ್ಸ್ಟ್ ನಾನು ಪಲ್ಯನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೆಜಿಟೇಬಲ್ಸ್ನ ಅಂದರೆ ಹಸಿಮೆಣಸು ಮತ್ತು ಈರುಳ್ಳಿನ ಕಟ್ ಮಾಡ್ಕೊಳ್ಳೋಕೆ ಹೋದೆ. ಈರುಳ್ಳಿ ಕಟ್ ಮಾಡುವಾಗ ಏನಾಯಿತು ಅಂದರೆ ಚಾಕು ಮಿಸ್ಸಾಗಿ ನನ್ನ ಬೆರಳಿಗೆ ಬಂತಾಗ್ತು. ತುಂಬಾ ಬ್ಲಡ್ ಹೋಗ್ತಾಯಿತ್ತು ನಾನ್ ಸ್ಟಾಪಾಗಿ. ಚಿಕ್ಕ ಗಾಯನೇ, ಬಟ್ ಪೇನ್ ಕೂಡ ಆಗ್ತಾಯಿತ್ತು. ನೆಕ್ಸ್ಟ್ ಗಾಯನ ನೀರಿಂದ ವಾಶ್ ಮಾಡಿ ಕಾಟನ್ ಇಟ್ಟು ಪ್ಲಾಸ್ಟರ್ ಹಾಕ್ಕೊಂಡು ಬಂದು ಅಡುಗೆನ ಕಂಟಿನ್ಯೂ ಮಾಡಿದೆ. ಉಳ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣಸನ್ನು ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡೆ. ನೆಕ್ಸ್ಟ್ ನಾನು ಬಾಣಲಿನ ಸ್ಟವ್ ಮೇಲೆ ಇಟ್ಟು ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಕಾಮನ್ನಾಗಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದೆ. ಅದಾದಮೇಲೆ ಸಾಸಿವೆ ಸಿಡಿತಿದ್ದಂಗೆ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಕಟ್ ಮಾಡ್ಕೊಂಡಿರೋ ಹಸಿಮೆಣಸು ಮತ್ತು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸೌಟ್ ಮಾಡಿಕೊಂಡೆ. ಅಷ್ಟರಲ್ಲೇ ಕುಕ್ಕರಲ್ಲಿ ಪೊಟ್ಯಾಟೊ ಬೆಂದಿತ್ತು. ಸೊ ಸಿಪ್ಪೆ ತೆಗೆದು ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ನೆಕ್ಸ್ಟ್ ಉಪ್ಪು, ಅರಿಶಿಣ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಪಲ್ಯ ರೆಡಿ ಆಯಿತು. ಇವಾಗ ದೋಸೆ ಮಾಡ್ತಾಯಿದ್ದೀನಿ ನಾನು. ದೋಸೆ ತುಂಬ ಟೇಸ್ಟಿಯಾಗಿ ಗರ್ಗರಿಯಾಗಿ ಬರುತ್ತೆ. ಈ ಬ್ಯಾಟರಲ್ಲಿ ಪಡ್ಡು ಕೂಡ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನಿಮಗೆಲ್ಲಾದರೂ ದೋಸೆ ಬ್ಯಾಟರ್ ಮಾಡೋಕ್ಕೆ ಹೆಂಗಂತ ಗೊತ್ತಾಗ್ತಾ ಇಲ್ಲ, ಅವ್ರ ದೋಸೆ ಕರೆಕ್ಟಾಗಿ ಎದ್ದೇಳ್ತಾ ಇಲ್ಲ, ಅಥವಾ ರುಚಿಯಾಗಿ ಗರ್ಗರಿಯಾಗಿ ದೋಸೆ ಬೇಕಂದರೆ ಕಮೆಂಟ್ ಮಾಡಿ. ನಾನು ನಿಮಗೋಸ್ಕರ ದೋಸೆ ಬ್ಯಾಟರ್ ಮಾಡೋದು ಹೇಗಂತ ಪ್ರೊಸೀಜರ್ ವೈಸ್ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಮ್ಮ ಮನೆ ಗಾರ್ಡನಲ್ಲಿ ಒಂದು ದಾಸವಾಳ ಆಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ತುಂಬ ರೆಡ್ಡಾಗಿ ತುಂಬ ಅಟ್ರಾಕ್ಟಿವ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯ್ತು ಅದು. ಆ್ಯಂಡ್ ನಾನಿವತ್ತು ಟಿಫನ್ಗೆ ದೋಸೆ ಜೊತೆ ಪೊಟ್ಯಾಟೊ ಪಲ್ಯ ಹಾಕ್ಕೊಂಡು ತಿಂದೆ. ಅದಾದಮೇಲೆ ನಾನು ನನ್ನ ಲ್ಯಾಪ್ಟಾಪ್ ಹಾಳಾಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಸರಿ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಬ್ಯಾಗ್ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಎಲ್ಲಾದರೂ ನಿಯರಲ್ಲಿ ಲ್ಯಾಪ್ಟಾಪ್ ಸರ್ವಿಸ್ ಸೆಂಟರ್ ಇದೆಯಾ ಅಂತ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡ್ಕೊಂಡು ಹೋದೆ. ಸ್ವಲ್ಪ ದೂರ ಹೋಗ್ತಿದ್ದಂಗೆ ಸಿಕ್ತು ನನಗೆ. ಬಟ್ ಅವ್ರು ಹೇಳಿದರು ನೋಡಿಬಿಟ್ಟು ಚೆಕ್ ಮಾಡಿ ಹೇಳ್ತೀನಿ, ಸಂಜೆ ಬನ್ನಿ ಅಂತ. ಮತ್ತು ಹಾಗೆ ರಿಟರ್ನ್ ಬಂದೆ ಮನೆಗೆ. ಆಮೇಲೆ ಆಫ್ಟರ್ನೂನ್ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಬಟಾಣಿನ ಬೇಯಕ್ಕಿಟ್ಟೆ. ಅದಾದಮೇಲೆ ವೆಜಿಟೇಬಲ್ಸ್ ಕಟ್ ಮಾಡಿಕೊಂಡೆ, ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸನ್ನು. ಆಮೇಲೆ ಮಸಾಲ ರೆಡಿ ಮಾಡಿಕೊಂಡೆ. ನಾಲ್ಕು ಒಣಮೆಣಸು, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಚಕ್ಕೆ, ಆಮೇಲೆ ಒಂದು ಪಲಾವ್ ಎಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡೆ. ಅಷ್ಟರಲ್ಲೇ ಬಟಾಣಿ ಬಂದಿತ್ತು. ಅದಾದಮೇಲೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟು ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಮತ್ತು ಲವಂಗ ಆ್ಯಡ್ ಮಾಡಿದೆ. ಹಾಗೆ ಈರುಳ್ಳಿನ ಹಾಕ್ಕೊಂಡೆ. ನೆಕ್ಸ್ಟ್ ಚೆನ್ನಾಗಿ ಸೌಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಸೌಟ್ ಮಾಡ್ಕೋಬೇಕು. ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡಿಕೊಂಡು ಸೌಟ್ ಮಾಡಿಕೊಂಡೆ. ನೆಕ್ಸ್ಟ್ ಒಂದು ಟೊಮೆಟೊನ ಕಟ್ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೌಟ್ ಮಾಡಿಕೊಂಡೆ. ಅದಾದಮೇಲೆ ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡಿಕೊಂಡು ಒಂದು ಸ್ಪೂನ್ ಉಪ್ಪು, ಗರಂ ಮಸಾಲ ಹಾಗೆ ಖಾರದ ಪೌಡರ್ನ ಆ್ಯಡ್ ಮಾಡಿಕೊಂಡೆ. ಆಮೇಲೆ ರೈಸನ್ನು ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಮಸಾಲಕ್ಕೆ ಬಟಾಣಿನ ಆ್ಯಡ್ ಮಾಡಿಕೊಂಡು ಬೇಕಾಗಿರೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡೆ. ರೈಸನ್ನು ಆ್ಯಡ್ ಮಾಡಿಬಿಟ್ಟು ಒಂದು ವಿಷಿಲ್ ಕೂಗಿಸ್ದೆ. ಟೊಮೆಟೊ ರೈಸ್ ರೆಡಿ ಆಯಿತು. ಚೆನ್ನಾಗಿ ಊಟ ಮಾಡಿ ಒಂದು ಒಳ್ಳೆ ನಿದ್ದೆ ಮಾಡಿದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಕ್ಕೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.